ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ಎಷ್ಟು ಟೈಮ್ ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು. ಬಸ್ಸಿಗೆ ಗಿಸ್ಸಿಗೆ ಸಿಗಾಕೊಂಡು ನನ್ ಕಾಲ್.
ಸ್ನೇಹಿತರೆ, ಈ ವಿಡಿಯೋವನ್ನ ಯಾರ್ ತಾನೇ ನೋಡಿರೋದಿಲ್ಲ ಹೇಳಿ? ಎಲೆಕ್ಷನ್ ಸಂದರ್ಭದಲ್ಲಿ ಗಾಡಿ ಗುದ್ದಿದ ಅನ್ನೋ ಒಂದೇ ಕಾರಣಕ್ಕೆ ಮನುಷ್ಯತ್ವ ಕೂಡ ಇಲ್ಲದೆ ಇರೋ ರೀತಿ ವರ್ತಿಸಿರುವ ಭವಾನಿ ರೇವಣ್ಣ ಅವರು ಈಗ ಮಗನಿಗೆ ಜೀವಾವಧಿ ಶಿಕ್ಷೆಯಾಗಿದ್ರು ಕೂಡ ಯಾವುದೇ ದರ್ಪ ಕಮ್ಮಿಯಾಗಿಲ್ಲ. ಅಸಲಿಗೆ ಭವಾನಿ ರೇವಣ್ಣ ಅವರು ಮಗನ ಬಗ್ಗೆ ಹೇಳಿದಾದ್ರೂ ಏನು? ಇನ್ನು ಪ್ರಜ್ವಲ್ ರೇವಣ್ಣ ಐನೂರು ಕೋಟಿ ರೂಪಾಯಿ ಆಸ್ತಿ ಒಡೆಯನಾಗಿದ್ದು ಹೇಗೆ? ಪ್ರಜ್ವಲ್ ರೇವಣ್ಣರವರು ಯಾಕೆ ಇನ್ನೂ ಮದುವೆ ಆಗಿಲ್ಲ? ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಪ್ರಜ್ವಲ್ ರೇವಣ್ಣಗೆ ಅತ್ಯಾಚಾರದ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ಆಗಿರೋದಕ್ಕೆ ನಿಮ್ಮ ಬೆಂಬಲ ಇದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಹಾಗೂ ನ್ಯಾಯಾಲಯದ ತೀರ್ಪು ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಜ್ವಲ್ ರೇವಣ್ಣ ಅವರು ಮಾಜಿ ಪ್ರಧಾನಿ ದೇವೇಗೌಡರ ಎರಡನೇ ಪುತ್ರ ರೇವಣ್ಣ ಮತ್ತು ಭವಾನಿ ರೇವಣ್ಣ ಅವರ ಮುದ್ದಿನ ಮಗ. ಆಗಸ್ಟ್ ಐದು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಹಾಸನ ಹೊಳೆನರಸೀಪುರದಲ್ಲಿ ಇವರ ಜನನ ಆಗುತ್ತೆ. ಆಗ ದೇವೇಗೌಡರು ಬಹಳ ಪ್ರಭಾವಿ ರಾಜಕಾರಣಿಯಾಗಿರ್ತಾರೆ. ಆದ್ರೆ ಎಚ್ ಡಿ ರೇವಣ್ಣ ಅವರು ಇನ್ನೂ ಶಾಸಕರಾಗಿರೋದಿಲ್ಲ. ಬದಲಿಗೆ ಅವ್ರಿಗಿದ್ದ ಒಂದು ಜಮೀನನ್ನ ನೋಡ್ಕೊಂಡು ಮತ್ತು ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಮತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ನಾಲ್ಕು ವರ್ಷ ವಯಸ್ಸು ಅವಾಗ, ರೇವಣ್ಣರವರು ಹೊಳೆ ನರಸೀಪುರ ಕ್ಷೇತ್ರದ ಎಂ ಎಲ್ ಎ ಆಗಿ ಆಯ್ಕೆ ಆಗ್ತಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಅವರಿಗೆ ಒಬ್ಬ ಅಣ್ಣನಿದ್ದಾರೆ, ಅವರ ಹೆಸರು ಸೂರಜ್ ರೇವಣ್ಣ ಮತ್ತು ಇವರಿಬ್ಬರಿಗೂ ಸಹ ಎರಡು ವರ್ಷದ ಅಂತರವಿದೆ. ಪ್ರಜ್ವಲ್ ರೇವಣ್ಣರನ್ನ ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಚಿನ್ನು ಅಂತ ಕರಿತಿದ್ರು. ಬಹಳ ಮುದ್ದಾಗಿದ್ರು ಅಂತ ಹೇಳ್ತಾರೆ ಮತ್ತು ಬಹಳ ಚೂಟಿಯಾಗಿದ್ರು ಇವರು ಚಿಕ್ಕ ವಯಸ್ಸಿನಲ್ಲಿ. ನೀನ್ ಮುಂದಕ್ಕೆ ಏನಾಗ್ಬೇಕು ಅಂತ ಯಾರಾದ್ರೂ ಕೇಳಿದ್ರೆ ನಾನು ಸಿನಿಮಾದ ಹೀರೋ ಆಗ್ಬೇಕು, ಅದೇ ನನ್ನ ಗೋಲ್ ಅಂತ ಹೇಳ್ತಿದ್ರಂತೆ. ಇನ್ನ ಅವ್ರ ಚಿಕ್ಕಪ್ಪ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬಹಳ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಪ್ರೊಡ್ಯೂಸರ್ ಆಗಿ ಸಹ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ ಮತ್ತು ಅವರ ಮಗ ನಿಖಿಲ್ ಕುಮಾರಸ್ವಾಮಿಯನ್ನ ಹೀರೋ ಕೂಡ ಮಾಡಿದ್ದಾರೆ. ಇದೆಲ್ಲ ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರಿಗೂ ಕೂಡ ಈ ಸಿನಿಮಾದ ಮೇಲೆ ಬಹಳಷ್ಟು ಪ್ರೀತಿ ಇರುತ್ತೆ. ಮತ್ತು ಪ್ರಜ್ವಲ್ ರೇವಣ್ಣರವರು ತಮ್ಮ ಪ್ರಾಥಮಿಕ ಶಾಲೆಯನ್ನ ಹಾಸನ ಜಿಲ್ಲೆಯಲ್ಲಿ ಮುಗಿಸ್ತಾರೆ. ಅದಾದ್ಮೇಲೆ ಇಂಜಿನಿಯರಿಂಗ್ಗೋಸ್ಕರ ಬೆಂಗಳೂರಿಗೆ ಕಾಲಿಡ್ತಾರೆ. ಅಲ್ಲಿ ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಪದವಿಯನ್ನ ಪಡಿತಾರೆ. ಮತ್ತು ಕಾಲೇಜ್ ಟೈಮ್ನಲ್ಲಿ ಅವರ ಫೇವ್ರೆಟ್ ಹೀರೋಯಿನ್ ಯಾರಪ್ಪ ಅಂದ್ರೆ ಅವರು ರಾಧಿಕಾ ಅವರು. ಮಿನಿಮಮ್ ಎರಡರಿಂದ ಮೂರು ಬಾರಿ ಒಂದು ಸಿನಿಮಾವನ್ನ ಅವ್ರದ್ದು ನೋಡ್ತಾ ಇದ್ರು ಅಂತ ಅವರ ಒಂದು ಸ್ನೇಹಿತರು ಇವತ್ತಿಗೂ ಕೂಡ ಹೇಳ್ತಾರೆ. ಮತ್ತೆ ನಿಮ್ಮ ಫ್ಯೂಚರ್ ವೈಫ್ ಹೇಗಿರ್ಬೇಕು ಪ್ರಜ್ವಲ್ ರೇವಣ್ಣ ಅವರೇ ಅಂತ ಕೇಳಿದ್ರೆ ಅಪ್ಸರೆ ಇದ್ದಾಗಿರ್ಬೇಕು ಅಂತ ರಾಧಿಕಾ ಅವರ ಫೋಟೋವನ್ನ ತೋರಿಸ್ತಾ ಇದ್ರಂತೆ. ಆದ್ರೆ ಕುಮಾರಸ್ವಾಮಿ ಮತ್ತು ರಾಧಿಕಾ ಅವರ ಕರ್ಮಕಾಂಡ ನೋಡಿದ್ದನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ಬಹಳ ಆಘಾತವಾಯ್ತು ಅಂತ ಅವರ ಫ್ರೆಂಡ್ಸ್ ಈಗಲೂ ಕೂಡ ಹೇಳ್ತಾರೆ. ಮತ್ತು ಪ್ರಜ್ವಲ್ ರೇವಣ್ಣರವರಿಗೆ ಬಹಳ ಫೇವ್ರೆಟ್ ಆಕ್ಟರ್ಸ್ ಯಾರಪ್ಪ ಅಂತಂದ್ರೆ ಸುದೀಪ್ ಮತ್ತು ದರ್ಶನ್ ರವರು ಅಂತೆ.
ಹಾಗಾಗಿ ಪ್ರಜ್ವಲ್ ರೇವಣ್ಣರವರು ಅವರ ಒಂದು ಬಿಗ್ ಬಾಸ್ ಶೋನ ತುಂಬಾ ನೋಡ್ತಿದ್ರು. ಮತ್ತೆ ಇವ್ರಿಗೆ ಫೇಮಸ್ ಇಷ್ಟವಾಗಿರುವಂತ ಕನ್ನಡ ಆಂಕರ್ ಯಾರು ಅಂತ ಇಷ್ಟ ಅಂದ್ರೆ ಅದು ಅನುಶ್ರೀ ಅವರು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಹದಿಮೂರರಲ್ಲಿ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಇವ್ರಿಗೆ ಇಂಡಸ್ಟ್ರಿಯಲ್ಲಿ ಕಾಲಿಡಬೇಕು ಅನ್ನೋ ಬಹಳಷ್ಟು ಮಹದಷ್ಟು ಆಸೆ ಇರುತ್ತೆ. ಆದ್ರೆ ಅವರ ತಾತ ದೇವೇಗೌಡರು ಹೇಳ್ತಾರೆ, ಇಲ್ಲಪ್ಪ ನೀನು ಓದೋದ್ರ ಮೇಲೆ ಇನ್ನೂ ಗಮನ ಕೊಡು ಅಂತ ಹೇಳಿ ಅವರ ಒಂದು ಸಲಹೆ ಮೇರೆಗೆ ಇವರು ಆಸ್ಟ್ರೇಲಿಯಾಗೆ ಎಂ ಟೆಕ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆದ್ರೆ ಅರ್ಧಕ್ಕೆ ಅಲ್ಲಿಂದ ವಾಪಸ್ ಬಂದ್ಬಿಡ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಅದು ಇವತ್ತಿಗೂ ಕೂಡ ಗೌಪ್ಯವಾಗಿದೆ. ಇದ್ರ ಬಗ್ಗೆ ಪ್ರಜ್ವಲ್ ರೇವಣ್ಣ ಅವರೇ ಹೇಳಬೇಕು. ಆದ್ರೆ ಊಹಾಪೋಹಗಳು ಏನ್ ಹೇಳ್ತವೆ ಅಂದ್ರೆ ಅಲ್ಲಿ ಅವರಿಗೆ ಲವ್ ಫೇಲ್ಯೂರ್ ಆಗಿತ್ತು ಮತ್ತು ಪಬ್ ಬಾರ್ ಹಿಡಿದಿದ್ರು, ಅಲ್ಲಿ ಟೈಮ್ ಪಾಸ್ ಮಾಡ್ತಿದ್ರು, ಹಾಗಾಗಿ ವಾಪಸ್ ಬಂದ್ಬಿಟ್ರು ಅಂತ ಕೂಡ ಹೇಳ್ತಾರೆ. ಅದು ಊಹಾಪೋಹ ಇರ್ಬೋದು, ನಮಗ್ ಗೊತ್ತಿಲ್ಲ. ಮತ್ತೆ ಯೂನಿವರ್ಸಿಟಿ ಅವರೇ ಡಿಬಾರ್ ಮಾಡಿದ್ದಾರೆ ಅನ್ನುವ ಊಹಾಪೋಹ ಕೂಡ ನಡೀತಾ ಇತ್ತು. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಾಪಸ್ಸಾದ ಪ್ರಜ್ವಲ್ ರೇವಣ್ಣ ಅವರು ಅವರ ತಾತ ದೇವೇಗೌಡರ ಪರ ಹಾಸನದಲ್ಲಿ ಪ್ರಚಾರವನ್ನ ಮಾಡ್ತಿದ್ರು. ಯಾಕಂದ್ರೆ ಆಗ ಲೋಕಸಭಾ ಚುನಾವಣೆ, ಅಲ್ಲಿ ದೇವೇಗೌಡರು ಗೆಲ್ತಾರೆ. ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಜೆ ಡಿ ಎಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾರೆ ಪ್ರಜ್ವಲ್ ರೇವಣ್ಣ ಅವರು. ಮತ್ತು ಹಾಸನ ಮತ್ತು ಹಾಸನ ಜಿಲ್ಲೆಯ ಜವಾಬ್ದಾರಿಯನ್ನ ಪೂರ್ತಿ ವಹಿಸಿಕೊಡಲಾಗುತ್ತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಅವರ ತಾತನಿಂದ. ಇನ್ನು ಮೂರನೇ ತಲೆಮಾರು ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಹಾಗಾಯ್ತು ದೇವೇಗೌಡರ ಕುಟುಂಬದಲ್ಲಿ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಸನ ಲೋಕಸಭಾ ಚುನಾವಣೆಗೆ ಹಾಸನ ಕ್ಷೇತ್ರವನ್ನ ದೇವೇಗೌಡರು ಪ್ರಜ್ವಲ್ ರೇವಣ್ಣ ಅವರಿಗೆ ಬಿಟ್ಕೊಟ್ರು. ಮತ್ತು ಪ್ರಜ್ವಲ್ ರೇವಣ್ಣರವರು ವಿಜಯ ಪತಾಕೆಯನ್ನು ಹಾರಿಸುವ ಮೂಲಕ ರಾಜಕೀಯಕ್ಕೆ ಮತ್ತು ಹಾಸನ ಜಿಲ್ಲೆಯ ಮೇಲೆ ಕಂಪ್ಲೀಟ್ ಒಂದು ಕಂಟ್ರೋಲ್ನ ತೆಗೆದುಕೊಂಡ್ರು. ಇನ್ನು ಪ್ರಜ್ವಲ್ ರೇವಣ್ಣ ಅವರ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಜ್ವಲ್ ರೇವಣ್ಣ ಅವರ ತಂದೆ ರೇವಣ್ಣ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಾಗ ಸಲ್ಲಿಸಿದ ಒಂದು ಅಫಿಡವಿಟ್ನಲ್ಲಿ ಮಗ ಪ್ರಜ್ವಲ್ ರೇವಣ್ಣ ಹೆಸರಿನ ಮೇಲಿರೋ ಆಸ್ತಿ ವಿವರವನ್ನ ಕೊಟ್ಟಿದ್ರು. ಆಗ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ಇದೆ ಅಂತ ಎರಡ್ ಸಾವಿರದ ನಾಲ್ಕರಲ್ಲಿ ಘೋಷಿಸಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಾಗ ಖುದ್ದು ಪ್ರಜ್ವಲ್ ರೇವಣ್ಣರವರೇ ಘೋಷಿಸಿರುವ ಒಟ್ಟು ಆಸ್ತಿ ಎಷ್ಟಪ್ಪ ಅಂತಂದ್ರೆ ನಲವತ್ತು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ. ಇಪ್ಪತ್ತು ವರ್ಷಕ್ಕೆ ಹತ್ತು ಲಕ್ಷದಿಂದ ನಲವತ್ತು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಹೇಗಪ್ಪ ಸಾಧ್ಯ? ತಲೆ ಸುತ್ತುತ್ತಾ ಇದೆ ಅಲ್ವಾ? ಇನ್ನು ತಲೆ ಸುತ್ತೋ ವಿಚಾರ ತುಂಬಾ ಇದೆ, ನೋಡೋಣ ಬನ್ನಿ. ಕೈಲಿದ್ದ ನಗದು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ, ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಹಣ ಇದೆಯಂತೆ. ಬ್ಯಾಂಕ್ ಬ್ಯಾಲೆನ್ಸ್ ಅಂದ್ರೆ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ನಲ್ಲಿ ಮತ್ತು ಎಫ್ ಡಿ ಆರ್ ಡಿ ರೂಪದಲ್ಲಿ ಐವತ್ತಾರು ಲಕ್ಷ ರೂಪಾಯಿ ಹಣ. ಇವರು ಬರೀ ರಾಜಕಾರಣಿ ಅಲ್ಲ, ಬಟ್ ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ವಿವಿಧ ಕಂಪನಿಗಳ ಷೇರು ಮತ್ತು ಬಾಂಡ್ ರೂಪದಲ್ಲಿ ಎರಡು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಇದೆ. ಮೈಮೇಲಿನ ಚಿನ್ನ ಬಂದು ಒಂದು ಕೆಜಿ ನೂರು ಗ್ರಾಮ್ ಇದೆ ಹಾಗೂ ಇಪ್ಪತ್ಮೂರು ಕೆಜಿ ಬೆಳ್ಳಿ ಆಭರಣಗಳು ಕೂಡ ಇದೆಯಂತೆ. ಇನ್ನು ವಜ್ರಾಭರಣಕ್ಕೆ ಬರೋದಾದ್ರೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ವಜ್ರಾಭರಣಗಳು ಇವೆ. ವಾಹನಗಳು ಅಂತಂದ್ರೆ ಇವ್ರ ಹತ್ರ ಒಂದು ಕಾರ್ ಕೂಡ ಇಲ್ವಂತೆ, ಒಂದು ಬೈಕ್ ಕೂಡ ಇಲ್ವಂತೆ. ಇದು ನಂಬಲ ಸಾಧ್ಯ. ಇನ್ನು ರೈತ ಅಂತ ಸಾಬೀತುಪಡಿಸ್ಕೊಳ್ಳೋದಿಕ್ಕೆ ಒಂದು ಟ್ರ್ಯಾಕ್ಟರ್ ಇದೆ ಹಾಗೂ ಒಂದು ಲಕ್ಷ ರೂಪಾಯಿ ಮೌಲ್ಯದ ಒಂದು ಪಿಸ್ತೂಲ್ ಮತ್ತು ಎರಡೂವರೆ ಲಕ್ಷ ರೂಪಾಯಿ ಮೌಲ್ಯದ ಒಂದು ರೈಫಲ್.
ಇನ್ನು ಜಾನುವಾರುಗಳಿಗೆ ಬರೋದಾದ್ರೆ ಮೂವತ್ತೊಂದು ಹಸು, ನಾಲ್ಕು ಎತ್ತುಗಳು ಘೋಷಣೆಯನ್ನ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ಗೆ ಬರೋದಾದ್ರೆ ಕೃಷಿ ಜಮೀನು ಹಾಸನ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ನಲವತ್ತೈದು ಎಕರೆ ಕೃಷಿ ಜಮೀನು ಇದೆಯಂತೆ. ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಇದ್ರ ಬಗ್ಗೆ ಊಹಿಸೋಕ್ಕೂ ಆಗೋದಿಲ್ಲ ಬಿಡಿ. ಇನ್ನು ಕೃಷಿಯೇತರ ಸೈಟ್ಗಳು, ಮೂರು ಕೃಷಿಯೇತರ ಸೈಟ್ಗಳು ಹಾಸನ ಮತ್ತು ಮೈಸೂರಿನಲ್ಲಿದೆ. ವಾಣಿಜ್ಯ ಕಟ್ಟಡಗಳಿಗೆ ಬರೋದಾದ್ರೆ ಹಾಸನ ಮತ್ತು ಮೈಸೂರಿನಲ್ಲಿ ಹತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ವಾಣಿಜ್ಯ ಕಟ್ಟಡಗಳಿಗೆ ಇವರು ಒಡೆಯರಾಗಿದ್ದಾರೆ. ಇಷ್ಟೆಲ್ಲ ಇದ್ದು ಕೂಡ ಇವರಿಗೆ ಇವರ ಹೆಸರಲ್ಲಿ ಒಂದು ಮನೆ ಕೂಡ ಇಲ್ವಂತೆ. ಕಾರಿಲ್ಲ, ಬೈಕ್ ಇಲ್ಲ, ಮನೆ ಇಲ್ಲ. ಇಷ್ಟೇ ಅಲ್ಲದೆ ಇವರ ಹೆಸರಿನಲ್ಲಿ ಏಳೂವರೆ ಕೋಟಿ ರೂಪಾಯಿಯಷ್ಟು ಸಾಲ ಕೂಡ ಇದೆ. ಅದನ್ನ ಕುಪೇಂದ್ರ ರೆಡ್ಡಿ ಅವರ ಹತ್ರ ಕೂಡ ಸಾಲ ತೆಗೆದುಕೊಂಡಿದ್ದಾರೆ ಮತ್ತು ತನ್ನ ಸ್ವಂತ ತಂದೆ ಹತ್ರ ಕೂಡ ಸಾಲ ಮಾಡಿದ್ದಾರೆ. ಈ ರೀತಿ ಸಾಲವನ್ನ ಕೂಡ ಘೋಷಣೆ ಮಾಡ್ಕೊಂಡಿದ್ದಾರೆ. ಸದ್ಯ ಪ್ರಜ್ವಲ್ ರೇವಣ್ಣ ಅವರು ಅತ್ಯಂತ ಗಂಭೀರವಾದ ಲೈಂಗಿಕ ದೌರ್ಜನ್ಯ ಆರೋಪವನ್ನ ಎದುರಿಸುತ್ತಿದ್ದು, ಈಗಾಗಲೇ ಜನಪ್ರತಿನಿಧಿ ಕೋರ್ಟ್ನಿಂದ ಒಂದು ಲೈಂಗಿಕ ದೌರ್ಜನ್ಯದ ಒಂದು ಆರೋಪದ ಮೇರೆಗೆ ಅದು ಪ್ರೂವ್ ಆಗಿ ಜೀವಾವಧಿ ಶಿಕ್ಷೆಗೆ ಕೂಡ ಗುರಿಯಾಗಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ. ಇದಷ್ಟೇ ಅಲ್ಲದೆ ಇವರು ಹೇಗಪ್ಪ ಇಷ್ಟೆಲ್ಲ ಆಸ್ತಿ ಮಾಡಿದ್ದಾರೆ ಅನ್ನುವ ಒಂದು ವಿಷಯದ ಮೇಲೆ ತನಿಖಾ ಸಂಸ್ಥೆಗಳ ಕಣ್ಣು ಕೂಡ ಬಿದ್ದಿದೆ ಅಂತ ಕೇಳಿ ಬರ್ತಾ ಇದೆ. ಇನ್ನು ಇವರು ಘೋಷಣೆ ಮಾಡ್ಕೊಂಡಿರೋ ಆಸ್ತಿ ಬಂದು ನಲವತ್ತು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ. ಅದು ಕಣ್ಣಿಗೆ ಕಾಣೋ ಹಾಗೆ. ಇನ್ನು ಕಣ್ಣಿಗೆ ಕಾಣದಷ್ಟು ಅದೆಷ್ಟು ಕೋಟಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ ಅನ್ನೋದು ಕೂಡ ಬಹಳಷ್ಟು ಡೌಟ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನೋಡಿದ್ರಲ್ಲ ಪ್ರಜ್ವಲ್ ರೇವಣ್ಣ ಅವರ ಲೈಫ್ ಹಿಸ್ಟ್ರಿ ಬಗ್ಗೆ. ಕೆಜಿ ಗಟ್ಟಲೆ ಚಿನ್ನ, ವಜ್ರಾಭರಣ, ಬೆಳ್ಳಿ ಹಾಗೂ ರಿಯಲ್ ಎಸ್ಟೇಟ್ ಮತ್ತು ಕೃಷಿಯೇತರ ಜಮೀನುಗಳು, ವಾಣಿಜ್ಯ ಕಟ್ಟಡಗಳು, ಅದು ಕೂಡ ಹಾಗೂ ಹತ್ತು ಕೋಟಿಗೂ ಹೆಚ್ಚು ವಾಣಿಜ್ಯ ಕಟ್ಟಡಗಳು ಹೊಂದಿರುವ ಪ್ರಜ್ವಲ್ ರೇವಣ್ಣ ಇಷ್ಟೆಲ್ಲ ಹೊಂದಿದ್ರು ಕೂಡ ಇವರ ಬಳಿ ಒಂದು ಕಾರಿಲ್ಲ, ಒಂದು ಮನೆ ಇಲ್ಲ. ಇನ್ನು ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು? ಇವರೆಲ್ಲ ಬಿಸ್ನೆಸ್ ಮೆನ್ ಆಗಿ ಅಥವಾ ಒಂದು ರಾಜಕೀಯದಲ್ಲಿ ಇಷ್ಟೇನಾ ಇವರು ಸಂಪಾದನೆ ಮಾಡಿರೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.